ಹಿಂದೂ ಜಾಗರಣ ವೇದಿಕೆ ಮುಖಂಡನ ವಿರುದ್ಧ ಶಾಸಕ ಅಶೋಕ್ ಕುಮಾರ್ ರೈ ಹೇಳಿಕೆಗೆ ಮಾಜಿ ಶಾಸಕರಾಗಿರುವಂತಹ ಸಂಜೀವ ಮಠಂದೂರು ಕೌಂಟರ್ ಅನ್ನ ನೀಡಿದ್ದಾರೆ. ಹಿಂದೂ ಜಾಗರಣ ವೇದಿಕೆಯ ಪ್ರತಿಭಟನೆಯಲ್ಲಿ ಶಾಸಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದ ಅಜಿತ್ ಮಡಿಕೇರಿ ವಿರುದ್ಧ ಎಚ್ಚರಿಕೆ ನೀಡಿದ್ದ ಅಶೋಕ್ ಕುಮಾರ್ ಪ್ರತಿಕ್ರಿಯೆಯಾಗಿ ಬುದ್ಧಿ ಕಲಿಸುವ ಎಚ್ಚರಿಕೆಯನ್ನ ನೀಡಿದ್ರು. ಶಾಸಕರ ಹೇಳಿಕೆಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ ಮಾಜಿ ಶಾಸಕ ಸಂಜೀವ ಮಠಂದೂರು, ಅಜಿತ್ ಮಡಿಕೇರಿಯನ್ನ ಪುತ್ತೂರಿನಲ್ಲಿ ಒಂದು ಗಂಟೆ ಮೆರವಣಿಗೆ ಮಾಡ್ತೇವೆ, ಪುತ್ತೂರು ಶಾಸಕರಿಗೆ ತಾಕತ್ತಿದ್ರೆ ಬಂದು ತಡೆಯಲಿ. ಬಿಜೆಪಿ ಕಾರ್ಯಕರ್ತರು ಬಲೆ ಇಟ್ಟು ರಾಜಕೀಯ ಮಾಡಿದವರಲ್ಲ, ಬಿಜೆಪಿ ಕಾರ್ಯಕರ್ತರು ಸ್ವಾಭಿಮಾನಿಗಳು, ಹಣ ಆಮಿಷಗಳಿಗೆ ಮರುಳಾಗುವವರು ಬಿಜೆಪಿಗರಲ್ಲ. ಇಂದು ಯಾವುದಾದರೂ ಕೆಲಸಕ್ಕೆ ಶಾಸಕರ ಬಳಿ ಹೋದಲ್ಲಿ ಅವರಿಗೆ ಕಾಂಗ್ರೆಸ್ ಶಾಲ್ ಧ್ವಜವನ್ನ ನೀಡಲಾಗ್ತಿದೆ. ಸರ್ಕಾರಿ ಕೆಲಸ ಮಾಡಿಸಲು ಮನವಿ ನೀಡಲು ಹೋದಲ್ಲೂ ಇದೇ ಪರಿಸ್ಥಿತಿ. ಪುತ್ತೂರು ಶಾಸಕರು ಎಲ್ಲಾ ಕಡೆಗಳಲ್ಲೂ ಇದನ್ನೇ ಮಾಡ್ತಿದ್ದಾರೆ. ನಾನು ಕೂಡ ಶಾಸಕನಾಗಿ ಇದ್ದವ, ನನ್ನ ಬಳಿಯೂ ಕಾಂಗ್ರೆಸ್ನವರು ಬೇರೆ ಪಕ್ಷದವರು ನಮ್ಮ ಬಳಿ ಬಂದಿದ್ರು. ಅವರ ಕೆಲಸಗಳನ್ನ ನಾನು ಮಾಡಿಕೊಡ್ತಿದ್ದೇನೆ. ನಾನು ಯಾವತ್ತೂ ಅವರಿಗೆ ಬಿಜೆಪಿ ಶಾಲು ಧ್ವಜ ಹಾಕಿಲ್ಲ. ಈಗಿನ ಶಾಸಕರ ಗೋಮುಖ ಮಾತ್ರ ನೀವು ನೋಡಿದ್ದೀರಿ, ವ್ಯಾಘ್ರ ಮುಖವನ್ನ ನೀವು ನೋಡಿಲ್ಲ. ಪಿಸ್ತೂಲು ತೋರಿಸಿ ಎದುರಿಸಿದವರು ಇದೇ ಮುಖವನ್ನ ಇಂದು ಜನರಿಗೆ ತೋರಿಸುವ ಪ್ರಯತ್ನದಲ್ಲಿ ಶಾಸಕರಿದ್ದಾರೆ ಎಂದು ಪುತ್ತೂರಿನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಸಂಜೀವ ಮಠಂದೂರು ಹೇಳಿದ್ದಾರೆ.
ಕನ್ನಡ ಜಿಲ್ಲೆ ಕರಾವಳಿ ಈ ಕೆಂಪು ಕಲ್ಲು ದೆಪ್ಪನ ದಾಯಕ ಬಂಡ ಅಲ್ಲಿ ಕೃಷಿ ಮಲ್ಪರ ಅಂದು ಅವು ಬಂಜರು ಭೂಮಿ ಐನ ನಾಲ್ಕು ಮೀಟರ್ ಗುಂಡಿ ಮಾಡ್ತದೆ, ಮಣ್ಣು ಎತ್ತದೆ, ಮಣ್ಣು ಅದು ಕೃಷಿ ಮಲ್ಪಡುವುದು ಅಂತ ನಿಯಮ. ಈ ಸರ್ಕಾರ ಐಕೆ ಒಂಜಾತ ರಾಯಲ್ಟಿ ಬಂದಂಚಿನ ಸಂಗತಿ, ಬೇರೆ ಬೇರೆ ಟ್ಯಾಕ್ಸ್ ಬಂದಂಚಿನ ಸಂಗತಿ ಉಂಟು. ಪ್ರಸನ್ನ ಮಾಡ್ತಾರೆ ಬಂಡೇರು ಮೂಲು ಒಂಜಿ ಟನ್ನಿಗೆ ಸ್ವಲ್ಪ ರೂಪಾಯಿ ದುಮ್ಮು ಪಾಡೊಂದಿತ್ತು. ಈತ ಕಾಂಗ್ರೆಸ್ ಸರ್ಕಾರ ಖಜಾನೆ ಖಾಲಿ ಆಗ್ತದೆ ಮಲ್ಪಡೆ ಒಂದು ಉದಾಹರಣೆ, ಆ ಸ್ವಲ್ಪ ರೂಪಾಯಿನ ಇನ್ನೂರ ಎಂಬತ್ತೈದು ರೂಪಾಯಿ ಬರ್ತದೆ, ಇನ್ನೂರ ಎಂಬತ್ತೈದು ರೂಪಾಯಿ ಬರ್ತದೆ. ಸ್ವಲ್ಪ ತಾಜಿ ಓಲು ಇನ್ನೂರ ಎಂಬತ್ತೈದು ಓಲು. ಈ ಸುಮಾರು ಮುಪ್ಪತ್ತು ರೂಪಾಯಿ ಒಲಿಯ ಕಲ್ಲದಿ ಕೊಂದಿತ್ತು ನಂಡ ಅವು ಸುಮಾರು ಐವತ್ತೆರಡು ರೂಪಾಯಿ ಮಿತ್ತು ಒರಿಯನ ಇಲ್ಲಡೆ ಮೂರು ಕಲ್ಲದ ಕಾಸ್ಟ್ ಆಪುಂಡು. ಏರೆಗೆ ಹೊರೆ ಏರೆಗೆ ಹೊರೆ ಮೂಲ ಕುಲನಂಚಿನ ಮಾಂತ ಬಂದಲೇಗೆ ಹೊರೆ ಆ ಕಾರ್ಮಿಕರಿಗೆ ಇಲ್ಲಿ ಹೊರೆ. ಈ ಕೆಲಸ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು. ಐನ ಪರಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೇನೆ, ನಾವು ಕೋನನ ಮುಂದೆ ಕಿಂದಿರಿ ಬಾರಿಸ್ತಾ ಇಲ್ಲ. ಇವತ್ತು ಕೋನನಿಗೆ ಚಾಟಿ ಏಟು ಹಿಡಿದು ಇಲ್ಲಿಗೆ ಬಂದಿದ್ದೇವೆ ಅಂತ ಹೇಳಲಿಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಜಪ್ ದಪ್ಪ ಚರ್ಮದ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಯಾವುದೂ ಕೇಳ್ತಾ ಇಲ್ಲ. ಕೆಸರಲ್ಲಿ ಬಿದ್ದ ಕೋನನ ತರ ಇವತ್ತು ಈ ಸರ್ಕಾರ ನಡೀತಾ ಇದೆ. ಅಂತಹ ಸರ್ಕಾರಕ್ಕೆ ಇವತ್ತು ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಆ ಬಡ ವರ್ಗ ಇವತ್ತು ಬೀದಿಗಿಳಿದು ಹೋರಾಟ ಮಾಡುವಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೊತೆ ಇದೆ ಅನ್ನುವಂತಹ ಸಂದೇಶವನ್ನು ಇವತ್ತು ಇಲ್ಲಿಂದ ಕೊಡ್ತಾ ಇದ್ದೇವೆ ಬಂಧುಗಳೇ.
ಕಳೆದ ಎರಡೂವರೆ ವರ್ಷದಲ್ಲಿ ಗ್ಯಾರಂಟಿ ನೆಪದಲ್ಲಿ ಒಂದು ಸರ್ಕಾರ ಜನರನ್ನು ಮೋಸ ಮಾಡಿ ಅಧಿಕಾರಕ್ಕೆ ಬರ್ತದೆ. ಆ ಗ್ಯಾರಂಟಿ ಹೇಗಿದೆ ಅಂತೇಳಿ ನನ್ನ ಪಕ್ಕದ ಒಬ್ಬ ರಾಮಣ್ಣ ಇದ್ದಾರೆ. ರಾಮಣ್ಣನಲ್ಲಿ ಮೊನ್ನೆ ಕೇಳಿದೆ, ರಾಮಣ್ಣರೇ ನೀವು ನೆಮ್ಮದಿಯಿಂದ ಇದ್ದೀರಾ ಅಂತೇಳಿ. ರಾಮಣ್ಣ ಹೇಳಿದ್ರು, ಎಂಕ ಪತ್ತು ಸಾವಿರ ರೂಪಾಯಿ ಬರ್ತೊಂದಿತ್ತು ಕಿಸಾನ್ ಸಮ್ಮಾನ್ ನಿಧಿ ವಿಶ್ವೇಶ್ವರ ಭಟ್ರೆ, ಆಜಿ ಸಾವಿರ ಮೋದಿ ಕೊರೋದಿದ್ದೇವೆ, ನಾಲ್ಕು ಸಾವಿರ ಯಡಿಯೂರಪ್ಪರು ಕೊರೋದಿದ್ದೇವೆ. ಪುರಾಣಿ ಎರಡು ವರ್ಷದ ಬುಕ್ಕ ನಾಲ್ಕು ಸಾವಿರ ಉಂಟು. ಯಾರು ಪೋತು ಕೃಷಿ ಇಲಾಖೆ ಕೇಂದ್ರ ದಾನೆ ಎಂದು ಐಕ ಬಂಡೆ ಈಗ ಬುಡತಿಗೆ ಎರಡು ಸಾವಿರ ಬರ್ಕೊಡತ್ತ ಅಂಚೆ ನಾವು ನಾಲ್ಕು ಸಾವಿರ ಉಂಟು. ಆಂಡ್ ಐದು ಉಂಟ ಐದು ಶಾಲೆ ಉಪಯೋಗ ಜೋಕ್ಲೆಗೆ రెండు ಮೂಜಿ ಸಾವಿರ ಎಣ್ಮ ಸಾವಿರ ಸ್ಕಾಲರ್ಶಿಪ್ ಅಂತ ಹೋಯ್ತು ಪುರಂದರನ್ನೇ ಬಂಡರತ್ತ. ಶಾಲೆ ಬಂದು ಮಾಸ್ಟರ್ ಕೇಂದ್ರರಿಗೆ ಮಾಸ್ಟರ್ రెండు ವರ್ಷ ಇಂಚಿ ಜೋಕ್ಲೆಗೆ ಸ್ಕಾಲರ್ಶಿಪ್ ಬರ್ಕೊಡುತ್ತ ತಾನೆ, ಅವು ಇನ್ನು ಬುಡತಿಗೆ రెండు ಸಾವಿರ ಬರ್ಕೊಡತ್ತ ಅಂಚೆ ಜೋಕ್ಲೆಗೆ ಸ್ಕಾಲರ್ಶಿಪ್.